ಆತ್ಮೀಯ ವಿ ಎಲ್ ಮಿತ್ರರೇ, ನಾನು ನಿಮ್ಮ ರಾಯಚೂರು ಜಿಲ್ಲಾ C S C V L E society ಕಾರ್ಯದರ್ಶಿಗಳಾದ ಗುರುರಾಜ್ ಮಾತನಾಡ್ತಿರೋದು. ಈ ದಿನ ನಮ್ಮ ನಿಮ್ಮೆಲ್ಲರಿಗೆ ಡಿಜಿಟಲ್ ಮಾರ್ಗದರ್ಶನವನ್ನು ನೀಡಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಡಿಜಿಟಲ್ ಇಂಡಿಯಾದ ಭಾಗವಾಗಿ C S C common service ಸೆಂಟ್ರನ್ನು ತೆಗೆದು ಹಳ್ಳಿಗಳಲ್ಲಿ ನಾವು ನೀವೆಲ್ಲರೂ ಜನಗಳ ಸೇವೆಯನ್ನು ಮಾಡಲು ಅವಕಾಶ ನೀಡಿದಂಥ ಶ್ರೀಯುತ ಭವ್ಯ ಭಾರತದ ಕನಸನ್ನು ಕಂಡಿರುವಂಥ ಹಾಗೂ ಡಿಜಿಟಲ್ ಕ್ರಾಂತಿಗಳಾಗಿರತಕ್ಕಂಥ ಶ್ರೀಯುತ ನರೇಂದ್ರ ಮೋದಿ ಮೋದಿಜಿಯವರ ಇವತ್ತು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ. ಹಾಗಾಗಿ ನಾವೆಲ್ಲರೂ ಕೂಡ ಅವರಿಗೆ ಗೌರವಪೂರ್ವಕವಾಗಿ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋಣ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ನಮಗೆ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ C S C centre, common service centre digital ಇಂಡಿಯಾದ ಭಾಗವಾಗಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ನಮಗೆ ಕೆಲಸ ಮಾಡಲು ಪ್ರತಿಯೊಂದು ಡಿಜಿಟಲ್ ವಿಭಾಗದಲ್ಲಿ ಕೂಡ ನಮಗೆ ಕೆಲಸ ಸಿಗಲಿ ಎಂದು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ಅವರಿಗೆ ಪುನಃ ಕೂಡ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.